ಸೊಂಡೆಕೊಪ್ಪ ಬೈಪಾಸ್ ಬಳಿ ಇರುವ ದಾರಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮನವಮಿ ಆಚರಣೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಸೊಂಡೆಕೊಪ್ಪ ಸರ್ಕಲ್ನಲ್ಲಿ ಇರುವ ದಾರಿ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಶ್ರೀರಾಮನವಮಿ ಹಿನ್ನೆಲೆಯಲ್ಲಿ ಅನೇಕ ಭಕ್ತರು ಪೂಜೆ ಸಲ್ಲಿಸಿದರು. ಬಂದಂತಹ ನೂರಾರು ಭಕ್ತಾದಿಗಳಿಗೆ ಊಟ, ಪಾನಕ, ಮಜ್ಜಿಗೆ, ಹೆಸರುಬೇಳೆಯನ್ನು ವಿತರಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ದೇವಸ್ಥಾನದ ಅರ್ಚಕರು, ಶ್ರೀರಾಮನವಮಿ ಹಿಂದೂಗಳಿಗೆ ವಿಶೇಷ ದಿನವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಾಮನವಮಿಯನ್ನ ಆಚರಣೆ ಮಾಡುತ್ತಿದ್ದೇವೆ. ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈ ದೇವಸ್ಥಾನ ಅಭಿವೃದ್ಧಿಯಾಗುತ್ತಿದೆ. ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ತಿಳಿಸಿದರು.
ಮೂಲವಾಗಿ ದಾರಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಚಿಕ್ಕದಾಗಿ ಪುಟಾಣಿ ಒಂದು ಕಲ್ಲನ್ನು ಇಟ್ಟು ಆಂಜನೇಯ ಸ್ವಾಮಿ ಅಂತ ಶುರು ಮಾಡಿ 25 ವರ್ಷ ಆಗಿದೆ. ದಿನೇ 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 ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನಾಗಿ ಎಲ್ಲ ಜನರ ಭಕ್ತ ಜನರ ಸಹಕಾರದಿಂದ ಬೆಳೀತಾ ಹೋಗ್ತಾ ಇದೆ. 10 ಕೆಜಿ ಅಂತ ಚಿಕ್ಕದಾಗಿ ಒಂದು ಸಣ್ಣದಾಗಿ ಪಾನಕ 10 ಜನಕ್ಕೆ ಅಂತ ಶುರು ಮಾಡಿದ್ದು ಇವತ್ತು ಸಾವಿರಾರು ಜನ ಎಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಆ ಸ್ವಾಮಿಯ ಅನುಗ್ರಹದಿಂದ ನಡ್ಕೊಂಡು ಹೋಗ್ತಾ ಇದೆ. ಈ ದಿನ ವಿಶೇಷವಾಗಿ ರಾಮ ಭೂಲೋಕಕ್ಕೆ ಬಂದಂಥ ಒಂದು ಜನ್ಮ ತಾಳಿದಂಥ ದಿನ ಇವತ್ತು. ಲೋಕ ಕಲ್ಯಾಣಾರ್ಥವಾಗಿ ರಾಮನ ಅನುಗ್ರಹದಿಂದ ಎಲ್ಲ ರಾಮರಾಜ್ಯವಾಗಲಿ, ಎಲ್ಲರ ಅನುಗ್ರಹದಿಂದ ರಾಮನ ಭಕ್ತ ಆಂಜನೇಯನ ಈ ದೇವಸ್ಥಾನದಲ್ಲಿ ಎಲ್ಲರ ಸಹಕಾರ ಇವರು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.